Hi ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಆಲ್ರೆಡಿ ತಮ್ನೇಲಲ್ಲಿ ನೋಡಿರ್ತೀರಾ ಏನು ಮಾಡ್ತಿದ್ದೀನಿ ಅಂತ. ಸೊ ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇಷ್ಟ ಆದರೆ ಲೈಕು ಮತ್ತು ಶೇರ್ ಮಾಡಿ. ಬಳಿಯೋ ರೊಟ್ಟಿ ಹಾಗೂ ಕಾಯಿ ಚಟ್ನಿ ಹೇಗೆ ಮಾಡೋದು ನೋಡೋಣ ಬನ್ನಿ. ಮೊದಲು ಒಂದು ಬೌಲ್ ತೊಗೊಂಡು ಅದಕ್ಕೆ ಒಂದು ಬೌಲಷ್ಟು ಗೋಧಿ ಹಿಟ್ಟು, 2 ಬೌಲಷ್ಟು ಅಕ್ಕಿ ಹಿಟ್ಟು. ನೀವು ಒಂದು ಬೌಲ್ ಗೋಧಿ ಹಿಟ್ಟು ತೊಗೊಂಡ್ರೆ 2 ಬೌಲ್ ಅದರ ಡಬಲ್ ಅಕ್ಕಿ ಹಿಟ್ಟು ತೊಗೋಬೇಕಾಗತ್ತೆ. ನೋಡಿ, ಈ ರೀತಿ 2 ಬೌಲ್ ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ, 1 ಬೌಲ್ ಗೋಧಿ ಹಿಟ್ಟಿಗೆ. ಅದಕ್ಕೆ ಸ್ವಲ್ಪ ಉಪ್ಪು ಸೇರಿಸ್ಕೊತಾ ಇದ್ದೀನಿ. ನಿಮ್ಗೆ ಎಷ್ಟು ರುಚಿಗೆ ಬೇಕೋ ಅಷ್ಟು ಉಪ್ಪು ಸೇರಿಸ್ಕೊಳ್ಳಿ. ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಗೋಧಿ ಹಿಟ್ಟು ಮತ್ತು ಅಕ್ಕಿ ಹಿಟ್ಟು ಮಿಕ್ಸ್ ಆಗೋ ಥರ. ಕೆಲವರು ಆ ಗೋಧಿ ಮತ್ತು ಅಕ್ಕಿ ಹಿಟ್ಟು ಇದು ರೊಟ್ಟಿ ಮಾಡೋದಕ್ಕಂತಲೇ ಸಪ್ರೇಟ್ ಮಿಲ್ ಮಾಡಿಸ್ಕೊಂಡಿರ್ತಾರೆ, ಆ ಹಿಟ್ಟಾದರೂ ತೊಗೋಬೋದು. ಅದಕ್ಕೆ ಸ್ವಲ್ಪ ನೀರು ಸೇರಿಸ್ಕೊಂಡು ಕಲಿಸ್ಕೊತಾ ಇದ್ದೀನಿ. ದೋಸೆ ಹಿಟ್ಟಿಗಿಂತ ಸ್ವಲ್ಪ ಗಟ್ಟಿ ಕಲಿಸ್ಕೋಬೇಕಾಗುತ್ತೆ, ಯಾಕಂದರೆ ಕೈಯಲ್ಲಿ ಬಳಿತಾ ಇರೋದ್ರಿಂದ ಸ್ವಲ್ಪ ಗಟ್ಟಿನೇ ಕಲಿಸ್ಕೊಳ್ಳಿ. ನೀವು ಕೈಯಲ್ಲಿ ಬಳಿಯೋದಕ್ಕೆ ನಮಗೆ ಬರಲ್ಲ ಅಂತ ಅಂದರೆ ಅದನ್ನು ಬೇಕಾದರೆ ಸ್ವಲ್ಪ ತೆಳ್ಳಗೆ ಕಲಿಸ್ಕೊಂಡು ದೋಸೆ ಹೇಗೆ ಮಾಡ್ತೀರೋ ಹಾಗೆ ಮಾಡ್ಕೋಬೋದು ಸೌಟಲ್ಲೇ. ನೋಡಿ, ಈ ರೀತಿ ಗಟ್ಟಿ ಕಲಿಸ್ಕೊಳ್ಳಿ. ಈ ರೀತಿ ಕಲಿಸ್ಕೊಂಡು ಸೈಡ್ಗೆ ಎತ್ತಿಟ್ಕೊಳ್ಳೋಣ. ಅಷ್ಟರಲ್ಲಿ ಕಾಯಿ ಚಟ್ನಿ ಮಾಡೋಣ. ಒಂದು ಜಾರ್ ತೊಗೊಂಡು ಅದಕ್ಕೆ ಒಂದು ಸ್ವಲ್ಪ ತೆಂಗಿನಕಾಯಿ, ಒಂದು 3ರಿಂದ 4 ಸ್ಪೂನು ಹಸಿ ತೆಂಗಿನಕಾಯಿ ತುರಿದಿಟ್ಟಿರೋವಂಥದ್ದು, ಮತ್ತು ಒಂದೆರಡು ಹಸಿಮೆಣ್ಸಿನ್ಕಾಯಿ. ನಿಮಗೆ ಖಾರ ನೋಡ್ಕೊಂಡು ತೊಗೊಳ್ಳಿ, ನಿಮ್ಗೆ ಜಾಸ್ತಿ ಖಾರ ತಿಂತೀರಂದರೆ ಜಾಸ್ತಿ ಹಾಕೋಬೋದು. 2 ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆ ಒಂದು ಸ್ವಲ್ಪ ಹುಣಸೆಹಣ್ಣು. ನೀವು ಬೇಕಂದರೆ ನಿಂಬೆಹಣ್ಣು ಕೂಡ ಹಾಕೋಬೋದು, ನಿಂಬೆಹಣ್ಣು ಹುಳಿ ಹಾಕೋಬೋದು, ಹುಣಸೆಹಣ್ಣು ಬೇಡ ಅಂತಂದರೆ. ಹಾಗೆ ಒಂದು 3ರಿಂದ 4 ಸ್ಪೂನು ಹುರ್ಗಡ್ಲೆ. ಯಾರಿಗೆಲ್ಲ ಬಳಿಯೋ ರೊಟ್ಟಿ ಇಷ್ಟ ಕಮೆಂಟ್ ಮಾಡಿ, ಹಾಗೆ ಯಾರಿಗೆಲ್ಲ ಮಾಡೋದಕ್ಕೆ ಬರುತ್ತೆ ಕಮೆಂಟ್ ಮಾಡಿ. 1 ಸ್ಪೂನ್ ಜೀರಿಗೆ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ನೀರು, ಮತ್ತು ಒಂದು 4ರಿಂದ 5 ಎಸ್ಲು ಬೆಳ್ಳುಳ್ಳಿ ಸೇರಿಸ್ಕೊಳ್ಳಿ. ಇಷ್ಟನ್ನು ಚೆನ್ನಾಗಿ ರುಬ್ಕೊಳ್ಳೋಣ. ಕೆಲವರು ಚಟ್ನಿಗೆ ಒಗ್ಗರಣೆ ಹಾಕ್ತಾರೆ, ನಾವೇನು ಒಗ್ಗರಣೆ ಹಾಕ್ತಾ ಇಲ್ಲ ಇಲ್ಲಿ. ನೋಡಿ, ಈ ರೀತಿ ಚೆನ್ನಾಗಿ ರುಬ್ಕೊಳ್ಳೋಣ. ರುಬ್ಕೊಂಡಾದ್ಮೇಲೆ ಚಟ್ನಿ ರೆಡಿ ಆಯಿತು. ಇವಾಗ ಒಂದು ಹಂಚನ್ನ ಕಾಯಕ್ಕಿಡೋಣ. ಈ ರೊಟ್ಟಿ ಮುಂದೆ ಯಾವುದೇ ಮಸಾಲೆ ದೋಸೆ ಕೂಡ ನಿಲ್ಲ ಅಂತಲೇ ಹೇಳ್ಬೋದು. ನೋಡಿ, ಹಂಚು ಕಾದಿದೆಯಾ ಇಲ್ವಾ ನೋಡೋಣ. ಹಂಚು ಚೆನ್ನಾಗಿ ಕಾದಿದೆ. ಈಗ ಕಲಸಿಟ್ಟಿರೋ ಹಿಟ್ಟನ್ನು ನೋಡಿ ಈ ರೀತಿ ಹಾಕ್ಕೊಂಡು ಈ ಥರ ಕೈಯಲ್ಲೇ ಬಳಿಬೇಕು. ನಮಗೆ ಕೈಯಲ್ಲಿ ಬಳಿಯೋಕ್ಕೆ ಬರಲ್ಲ, ಕೈ ಸುಡುತ್ತೆ ಅನ್ನೋರು ಬೇಕಾದರೆ ಸೌಟಲ್ಲಿ ಬಳ್ಕೋಬೋದು. ಆದರೆ ಅದಕ್ಕೆ ಸ್ವಲ್ಪ ಹಿಟ್ಟನ್ನ ತೆಳ್ಳಗೆ ಮಾಡ್ಕೋಬೇಕಾಗುತ್ತೆ. ದೋಸೆ ಹಿಟ್ಟು ರೀತಿ ಮಾಡಿಕೊಂಡು ನೀವು ಬೇಕಾದರೆ ಸೌಟಲ್ಲಿ ಹಾಕೋಬೋದು. ನೋಡಿ, ಈ ರೀತಿ ಬೆಳೆದಾದ್ಮೇಲೆ ಹಾಗೆ ಎಕ್ಸ್ಟ್ರಾ ಹಿಟ್ಟೇನಿದೆ ಅದಕ್ಕೆ ಸ್ವಲ್ಪ ಕೈಯಲ್ಲಿ ನೀರನ್ನ ಹಚ್ಚಿ ಅದ್ರ ಮೇಲೆ ಸವರಿದ್ರೆ ಆಗುತ್ತೆ. ನೋಡಿ, ಈ ರೀತಿ ಬರುತ್ತೆ. ಈ ಥರ ಹಾಕಾದ್ಮೇಲೆ ಒಂದು ಪ್ಲೇಟ್ನ ತೆಗೆದು ಅದ್ರ ಮೇಲೆ ಕ್ಲೋಸ್ ಮಾಡಿ.
ಕ್ಲೋಸ್ ಮಾಡಿ 1 ನಿಮಿಷ ಬೇಯಿಸ್ಕೊಳ್ಳಿ ಸಾಕು. ತುಂಬ ಕ್ರಿಸ್ಪಿಯಾಗಿ ಒಂಚೂರು ಎಲ್ಲೂ ಕಿತ್ತೋಗಲ್ಲ, ಆ ರೀತಿ ಬರುತ್ತೆ. ನೋಡಿ ಇವಾಗ ಬೆಂದಿದೆ ಇದು. ಪ್ಲೇಟ್ ತೆಗಿತಾ ಇದ್ದೀನಿ ಒಂದು ಬಟ್ಟೆ ಇಟ್ಕೊಂಡು, ಯಾಕಂದರೆ ಪ್ಲೇಟು ಬಿಸಿ ಇರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ. ನೋಡಿ ಒಂಚೂರು ಎಲ್ಲೂ ಕಿತ್ತೋಗಲ್ಲ ಮತ್ತು ಅಂಟ್ಕೊಳ್ಳೋದು ಇಲ್ಲ. ತುಂಬ ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟಲ್ಲಿ ತಿಳಿಸಿ. ಇದು ನನಗೆ ನಮ್ಮ ಅಜ್ಜಿ ಊರಿಗೆ ಹೋದಾಗೆಲ್ಲ ಈ ಥರನೇ ರೊಟ್ಟಿ ಮಾಡಿಕೊಡ್ತಾ ಇದ್ದಿದ್ದು. ಮಿಕ್ಕಿದ್ರೆ ನಾವು ಸಾಯಂಕಾಲ ಕಾಫಿ ಜೊತೆ ಹಚ್ಕೊಂಡು ತಿಂತಿದ್ವಿ. ಯಾರಿಗೆಲ್ಲ ಕಾಫಿ ಜೊತೆ ರೊಟ್ಟಿನ ಹಚ್ಕೊಂಡು ತಿಂದ ಅಭ್ಯಾಸ ಮತ್ತು ಇಷ್ಟ ಕಮೆಂಟ್ ಮಾಡಿ. ನೋಡಿ ಬಿಸಿ ಬಿಸಿ ರೊಟ್ಟಿ with ಕಾಯಿ ಚಟ್ನಿ ರೆಡಿಯಾಗಿದೆ. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ, ಹಾಗೆ ಇಷ್ಟ ಆದಲ್ಲಿ ಲೈಕು ಶೇರು ಕಮೆಂಟು ಮಾಡಿ. ಮತ್ತಷ್ಟು ರೆಸಿಪೀಸ್ಗಾಗಿ ನನ್ನ ಚಾನಲ್ನ ಫಾಲೋ ಮಾಡ್ತಾಯಿರಿ. ಮತ್ತೊಂದು ರೆಸಿಪಿ ಜೊತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಎಲ್ರಿಗೂ ಧನ್ಯವಾದಗಳು.